Hi friends, ಹೇಗಿದ್ದೀರಾ? ಸರಿಸುಮಾರು ಇನ್ನೂರು ವರ್ಷಗಳವರೆಗೆ ಬ್ರಿಟಿಷರು ನಮ್ಮ ಭಾರತವನ್ನ ಆಳಿದ ವಿಷಯ ನಮಗೆಲ್ರಿಗೂ ಗೊತ್ತಿದೆ. ಈ ಇನ್ನೂರು ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ಬಹಳಷ್ಟು ಬದಲಾವಣೆಗಳನ್ನ ಕೂಡ ಮಾಡಿ ಹೋಗಿದ್ದಾರೆ. ಬ್ರಿಟಿಷರು ಭಾರತಕ್ಕೆ ಕಾಲಿಟ್ಟಾಗ ನಮ್ಮ ದೇಶ ಒಂದು ರೀತಿ ಇದ್ರೆ, ಅವರು ಬಿಟ್ಟು ಹೋಗುವಾಗ ನಮ್ಮ ದೇಶ ಇನ್ನೊಂದು ರೀತಿಯಲ್ಲೇ ಇದೆ. ಈ ಇನ್ನೂರು ವರ್ಷಗಳ ಕಾಲದಲ್ಲಿ ಬ್ರಿಟಿಷರು ಏನೇನ್ ಮಾಡಿದ್ದಾರೆ ಎಂಬುದರ ಬಗ್ಗೆ ಆಲ್ರೆಡಿ ನಾವು ಒಂದು ವಿಡಿಯೋವನ್ನ ಮಾಡಿದೀವಿ. ಆ ವಿಡಿಯೋವನ್ನ ನೋಡದ ಸ್ನೇಹಿತರಿಗೋಸ್ಕರ ಅದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗಾದ್ರೆ ಒಂದು ವೇಳೆ ಬ್ರಿಟಿಷರು ನಮ್ಮ ದೇಶವನ್ನ ಆಕ್ರಮಿಸದೇ ಇದ್ದಿದ್ರೆ, ಅಂದ್ರೆ ಬ್ರಿಟಿಷರು ಭಾರತಕ್ಕೆ ಬರದೇ ಇದ್ದಿದ್ರೆ ನಮ್ಮ ಭಾರತ ಹೇಗಿರ್ತಿತ್ತು, ಏನೇನ್ ಬದಲಾವಣೆಗಳಾಗ್ತಾ ಇದ್ವು ಎಂಬ ಪ್ರಶ್ನೆ ಒಂದಲ್ಲ ಒಂದು ಬಾರಿ ಪ್ರತಿಯೊಬ್ಬರಲ್ಲಿ ಬಂದಿರುತ್ತೆ. ಸೊ ಇವತ್ತು ನಾವು ಈ ವಿಡಿಯೋದಲ್ಲಿ ಈ ವಿಷಯಗಳ ಬಗ್ಗೆ ಮಾತನಾಡಿಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. Number one, education. ನಮ್ಮ ದೇಶದಲ್ಲಿ ಬಹಳಷ್ಟು ಕಾಲದಿಂದ ಪ್ರಾದೇಶಿಕ ಭಾಷೆಗಳಿವೆ. ಅಂದ್ರೆ ಹಿಂದಿ, ಬಂಗಾಳಿ, ಮರಾಠಿ, ಕನ್ನಡ, ತೆಲುಗು, ತಮಿಳುಗಳಂತಹ ಭಾಷೆಗಳನ್ನ ಪ್ರಜೆಗಳು ಮಾತನಾಡ್ತಾ ಇದ್ರು. ಆದ್ರೆ ಅಧಿಕೃತ ಭಾಷೆ ಮಾತ್ರ ಒಂದೇ ಇತ್ತು, ಅದೇ ಸಂಸ್ಕೃತ. ಸೊ ಪಂಡಿತರೆಲ್ಲರೂ ಸಂಸ್ಕೃತ ಭಾಷೆಯಲ್ಲೇ ಮಾತನಾಡ್ತಾ ಇದ್ರು. ಪುಸ್ತಕಗಳನ್ನು ಕೂಡ ಸಂಸ್ಕೃತ ಭಾಷೆಯಲ್ಲೇ ಬರೀತಾ ಇದ್ರು. ಪಾಠಗಳನ್ನು ಕೂಡ ಸಂಸ್ಕೃತದಲ್ಲೇ ಹೇಳ್ತಾ ಇದ್ರು. ಬಟ್ ಪ್ರಜೆಗಳು ಮಾತ್ರ ನಾರ್ಮಲ್ ಆಗಿ ಮಾತನಾಡುವಾಗ ಪ್ರಾದೇಶಿಕ ಭಾಷೆಗಳಲ್ಲೇ ಮಾತನಾಡ್ತಾ ಇದ್ರು. ಸೊ ಇದೆಲ್ಲವೂ ಕೂಡ ಇದ್ದದ್ದು ನಮ್ಮ ದೇಶವನ್ನ ಹಿಂದೂ ರಾಜರು ಆಳ್ತಾ ಇರುವಾಗ, ಅಂದ್ರೆ ಸರಿಸುಮಾರು ಹನ್ನೆರಡು ನೂರು ಇಸ್ವಿಯವರೆಗೆ. ನಂತರ ಇಸ್ಲಾಂ ಧರ್ಮದ ರಾಜರು ನಮ್ಮ ದೇಶವನ್ನ ಆಳಿರುವ ವಿಷಯ ನಮ್ಗೆಲ್ರಿಗೂ ಗೊತ್ತಿದೆ. ಇದರಿಂದ ಅವರು ಪರ್ಷಿಯನ್ ಭಾಷೆಯನ್ನ ಅಧಿಕೃತ ಭಾಷೆಯಾಗಿ ಮಾಡ್ತಾರೆ. ಅಂದ್ರೆ ಪುಸ್ತಕಗಳನ್ನೆಲ್ಲ ಪರ್ಷಿಯನ್ ಭಾಷೆಯಲ್ಲಿ ಬರೆಯಲು ಶುರು ಮಾಡ್ತಾರೆ. ಈ ರೀತಿ ಇದೆಲ್ಲವೂ ಕೂಡ ಹದಿನೇಳುನೂರರವರೆಗೆ ನಡೆಯುತ್ತೆ. ಆ ನಂತರ ಮೊಘಲ್ ರಾಜರು ಸೋತು ಹೋಗಿ ಭಾರತದಲ್ಲಿ ಹಿಂದೂ ಧರ್ಮದ ಮರಾಠ ಸಾಮ್ರಾಜ್ಯ ಶುರುವಾಗುತ್ತೆ. ಇವರು ಮತ್ತೆ ಸಂಸ್ಕೃತ ಭಾಷೆಯನ್ನ ಅಧಿಕೃತ ಭಾಷೆಯಾಗಿ ಮಾಡ್ತಾರೆ. ಆದ್ರೆ ಅದೇ ಸಮಯದಲ್ಲಿ ಬ್ರಿಟಿಷರು ಕೂಡ ನಮ್ಮ ದೇಶವನ್ನ ಆಕ್ರಮಿಸಿ ಬಿಡ್ತಾರೆ. ಹೆಸರಿಗೆ ಅಧಿಕೃತ ಭಾಷೆ ಸಂಸ್ಕೃತ ಆಗಿದ್ರೂ ಕೂಡ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಭಾಷೆ ಇದೆ ಎಂದು ಗಮನಿಸಿದ ಬ್ರಿಟಿಷರು ಭಾರತದಲ್ಲಿ ಎಲ್ಲಾ ಕಡೆ ಒಂದೇ ಭಾಷೆಯನ್ನ ಮಾತನಾಡುವ ಹಾಗೆ ಒಂದು ಅಧಿಕೃತ ಭಾಷೆಯನ್ನ ಇಡಬೇಕು ಎಂದು ಯೋಚನೆ ಮಾಡ್ತಾರೆ. ಇಂಗ್ಲಿಷ್ ಭಾಷೆಯನ್ನ ಪರಿಚಯ ಮಾಡಿದ್ರೆ ಆಡಳಿತ ಮಾಡಲು ಸುಲಭವಾಗುತ್ತೆ ಎಂದು ಭಾವಿಸಿ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಇಂಗ್ಲಿಷ್ ಭಾಷೆಯನ್ನ ಪರಿಚಯ ಮಾಡ್ತಾರೆ. ಎಲ್ಲಾ ಪಾಠಶಾಲೆಗಳಲ್ಲಿ ಅದೇ ಭಾಷೆಯನ್ನ ಅಧಿಕೃತವಾಗಿ ಮಾಡ್ತಾರೆ. ಒಂದು ವೇಳೆ ಬ್ರಿಟಿಷರು ಈ ರೀತಿ ಮಾಡದೇ ಇದ್ದಿದ್ರೆ ಈಗ ನಮ್ಮ ದೇಶದಲ್ಲಿ ಸಂಸ್ಕೃತವೇ ಅಧಿಕೃತ ಭಾಷೆಯಾಗಿ, ಅಂದ್ರೆ ಅಫಿಷಿಯಲ್ ಲ್ಯಾಂಗ್ವೇಜ್ ಆಗ್ತಾ ಇತ್ತು. ಎಲ್ಲರೂ ಕೂಡ ಸಂಸ್ಕೃತವನ್ನೇ ಫಾಲೋ ಆಗ್ತಾ ಇದ್ರು. ಅಂದ್ರೆ ಜಪಾನ್ ದೇಶದಲ್ಲಿ ಜಪಾನೀಸ್ ಭಾಷೆ, ಚೀನಾ ದೇಶದಲ್ಲಿ ಚೈನೀಸ್ ಭಾಷೆಗಳು ಹೇಗಿವೆಯೋ ಅದೇ ರೀತಿ ನಮ್ಮ ದೇಶದಲ್ಲೂ ಕೂಡ ಪುಸ್ತಕಗಳಲ್ಲಿ, ವಸ್ತುಗಳ ಮೇಲೆ, ಪ್ರಾಡಕ್ಟ್ಗಳ ಮ್ಯಾನುವಲ್ಗಳ ಮೇಲೆ, ಕಂಪನಿಗಳ ಹೆಸರುಗಳು ಈ ರೀತಿ ಎಲ್ಲವೂ ಕೂಡ ಸಂಸ್ಕೃತ ಭಾಷೆಯಲ್ಲೇ ಇರ್ತಿತ್ತು. ಪ್ರಸ್ತುತ ಹುಟ್ಟಿದ ತಕ್ಷಣ ಇಂಗ್ಲಿಷ್ ಭಾಷೆಯನ್ನ ಕಲಿಸಿದ ಹಾಗೆ ಎಲ್ರಿಗೂ ಸಂಸ್ಕೃತವನ್ನೇ ಕಲಿಸ್ತಾ ಇದ್ರು. ಅದೇ ರೀತಿ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಖಂಡಿತ ಇಂಗ್ಲಿಷ್ ಭಾಷೆಯಾಗಿರ್ತಿತ್ತು. ಯಾಕೆಂದ್ರೆ ಈ ಪ್ರಪಂಚದಲ್ಲಿ ಇದೇ ಅತ್ಯಂತ ಸುಲಭವಾದ ಭಾಷೆ. ಭಾರತೀಯರು ಬೇರೆ ದೇಶಗಳಿಗೆ ಹೋಗ್ಬೇಕು ಅಂದ್ರೆ ಇಂಗ್ಲಿಷ್ ಸ್ವಲ್ಪ ಆದ್ರೂ ಬಂದಿರಬೇಕು. ಇದೇ ಕಾರಣದಿಂದ ಖಂಡಿತ ಇಂಗ್ಲಿಷ್ ಸೆಕೆಂಡ್ ಲ್ಯಾಂಗ್ವೇಜ್ ಆಗ್ತಿತ್ತು. ಆದ್ರೆ ಬ್ರಿಟಿಷರು ಇದ್ರು ಅಥವಾ ಇರದೇ ಇದ್ರೂ ಕೂಡ ನಮ್ಮ ದೇಶದಲ್ಲಿ ಎಜುಕೇಶನ್ ಸಿಸ್ಟಮ್ ಮಾತ್ರ ಪ್ರಸ್ತುತ ಹೇಗಿದೆಯೋ ಹಾಗೆಯೇ ಇರ್ತಿತ್ತು. ಯಾಕೆಂದ್ರೆ ಎಜುಕೇಶನ್ ಸಿಸ್ಟಮ್ ನಲ್ಲಿ ನಮ್ಮ ದೇಶ ಬೇರೆ ದೇಶಗಳನ್ನ ಫಾಲೋ ಆಗುತ್ತೆ. Number two, culture. ಬ್ರಿಟಿಷರು ಬರೋಕು ಮುಂಚೆ ನಮ್ಮ ಸಂಸ್ಕೃತಿ ತುಂಬಾ ಡಿಫ್ರೆಂಟ್ ಆಗಿತ್ತು. ಕಡಿಮೆ ಕುಲದವರನ್ನ ತುಂಬಾ ಕೀಳಾಗಿ ನೋಡ್ತಾ ಇದ್ರು. ಸತಿ ಸಹಗಮನ, ಅಸ್ಪೃಶ್ಯತೆ, ಮನುಷ್ಯರನ್ನ ಬಲಿ ಕೊಡುವಂತಹ ಬಹಳಷ್ಟು ಮೂಢನಂಬಿಕೆಗಳಿದ್ವು. ಬ್ರಿಟಿಷರು ಬಂದ ನಂತರ ಇಂತಹ ಮೂಢನಂಬಿಕೆಗಳನ್ನೆಲ್ಲ ತೆಗೆದು ಹಾಕ್ತಾರೆ. ಈ ವಿಷಯದಲ್ಲಿ ಮಾತ್ರ ಅವರು ಒಳ್ಳೆ ಕೆಲಸವನ್ನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಒಂದು ವೇಳೆ ಅವರು ಈ ರೀತಿ ಮಾಡದೇ ಇದ್ದಿದ್ರು ಕೂಡ ಕಾಲಕ್ರಮೇಣ ಸಮಾಜದಿಂದ ಅವೆಲ್ಲವೂ ಕೂಡ ಹೋಗ್ತಾ ಇದ್ವು. ಬಟ್ ಅವ್ರು ಇರೋದ್ರಿಂದ ಇಂತಹ ಆಚಾರಗಳೆಲ್ಲ ಸಮಾಜದಿಂದ ತುಂಬಾ ಬೇಗ ಹೋಗಿವೆ ಅಷ್ಟೇ. ಬ್ರಿಟಿಷರು ಇದ್ರೂ ಇರದೇ ಇದ್ರೂ ಕೂಡ ನಮ್ಮ ಸಂಸ್ಕೃತಿ ಈಗ ಹೇಗಿದೆಯೋ ಅದೇ ರೀತಿ ಇರ್ತಿತ್ತು. ಬ್ರಿಟಿಷರು ನಮ್ಮ ದೇಶವನ್ನ ಆಳುವಾಗ ಬಹಳಷ್ಟು ಬಾರಿ ನಮ್ಮ ದೇಶದ ಪ್ರಜೆಗಳು ಬರಗಾಲವನ್ನ ಎದುರಿಸಿದ್ದಾರೆ. ಆದ್ರೆ ಈ ಬರಗಾಲವನ್ನ ಎದುರಿಸಲು ಬ್ರಿಟಿಷರು ಯಾವುದೇ ರೀತಿಯ ಕ್ರಮಗಳನ್ನ ಕೈಗೊಳ್ಳೋದಿಲ್ಲ. ಒಂದು ವೇಳೆ ರಾಜರು ಇದ್ದಿದ್ರೆ ತಮ್ಮ ಕೈಲಾದಷ್ಟು ಪ್ರಜೆಗಳಿಗೆ ಸಹಾಯವನ್ನ ಮಾಡ್ತಾ ಇದ್ರು. ಬಟ್ ಜನಸಂಖ್ಯೆ ಮಾತ್ರ ಪ್ರಸ್ತುತ ಎಷ್ಟು ಜನಸಂಖ್ಯೆ ಇದೆಯೋ ಅದಕ್ಕಿಂತ ಜಾಸ್ತಿ ಇರ್ತಿತ್ತು. ಬ್ರಿಟಿಷರ ಕಾರಣದಿಂದ ಬಹಳಷ್ಟು ಜನ ಸತ್ತು ಹೋಗಿದ್ದಾರೆ, ಬಹಳಷ್ಟು ಜನ ವಲಸೆ ಕೂಡ ಹೋಗಿದ್ದಾರೆ. ಪ್ರಪಂಚ ಯುದ್ಧದಲ್ಲಿ ಸತ್ತು ಹೋದವರ ಸಂಖ್ಯೆಗಿಂತ ನಮ್ಮ ದೇಶದಲ್ಲಿ ಬರಗಾಲದಿಂದ ಸತ್ತು ಹೋಗಿರುವವರ ಸಂಖ್ಯೆಯೇ ಜಾಸ್ತಿ. ಬ್ರಿಟಿಷರ ಕಾರಣದಿಂದ ನಮ್ಮ ದೇಶದಲ್ಲಿ ಡೆಮಾಕ್ರಸಿ ಬರುತ್ತೆ. ಒಂದು ವೇಳೆ ಅವರು ಬರದೇ ಇದ್ದಿದ್ರೆ ಏನಾಗ್ತಾ ಇತ್ತು ಅಂತ ಖಂಡಿತ ಡೌಟ್ ಬರುತ್ತೆ. ನನ್ನ ಅನಿಸಿಕೆಯ ಪ್ರಕಾರ ಒಂದು ವೇಳೆ ಬ್ರಿಟಿಷರು ಬರದೇ ಇದ್ದಿದ್ರೆ ಇಂದಿಗೂ ಕೂಡ ರಾಜರೇ ಆಳ್ತಾ ಇದ್ರು, ಅಥವಾ ನಮ್ಮ ದೇಶದಲ್ಲಿ ಕೋಮುವಾದ ಇರ್ತಿತ್ತು. ಒಂದು ವೇಳೆ ರಾಜರಿದ್ದಿದ್ರೆ ಆಳ್ವಿಕೆ ಎಂಬುದು ಪೂರ್ವ ಕಾಲದಂತೆ ಅಲ್ಲದೆ ಸ್ವಲ್ಪ ಮಾಡರ್ನ್ ಆಗಿರ್ತಿತ್ತು. ಭ್ರಷ್ಟಾಚಾರ ಎಂಬುದೇ ಇರ್ತಿರ್ಲಿಲ್ಲ. ಯಾಕೆಂದ್ರೆ ಭ್ರಷ್ಟಾಚಾರ ಶುರುವಾಗಿದ್ದೇ ಬ್ರಿಟಿಷರು ಬಂದ ನಂತರ. ಬ್ರಿಟಿಷರು ನಮ್ಮನ್ನ ಆಕ್ರಮಿಸಿರುವುದೇ ದುಡ್ಡಿನ ಆಸೆಯನ್ನ ತೋರಿಸಿ. ಯಾರೋ ಒಬ್ಬ ರಾಜನಿಗೆ ಅಥವಾ ರಾಜನ ಆಸ್ಥಾನದಲ್ಲಿರುವ ಮಂತ್ರಿಗಳಿಗೆ ಅಥವಾ ಸೇನಾಧಿಪತಿಗಳಿಗೆ ದುಡ್ಡಿನ ಆಸೆಯನ್ನ ಅಥವಾ ರಾಜ್ಯದ ಆಸೆಯನ್ನ ತೋರಿಸ್ತಾ ಇದ್ರು. ಸೊ ಇದಕ್ಕೆ ಆಸೆ ಪಟ್ಟು ಅವರು ಬ್ರಿಟಿಷರು ಹೇಳಿದ್ದನ್ನ ಬ್ಲೈಂಡ್ ಆಗಿ ನಂಬ್ತಾ ಇದ್ರು. ಈ ರೀತಿ ಭ್ರಷ್ಟಾಚಾರ ಎಂಬುದು ಶುರುವಾಗುತ್ತೆ. ಸೊ ಬ್ರಿಟಿಷರು ಇಲ್ಲದೇ ಇದ್ದಿದ್ರೆ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಇರ್ತಾ ಇರ್ಲಿಲ್ಲ. Number three, richness. ಬ್ರಿಟಿಷರು ನಮ್ಮ ದೇಶವನ್ನ ಸಾವಿರದ ಏಳ್ನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಆಳಿದ್ದಾರೆ. ಸೊ ಸಾವಿರದ ಏಳ್ನೂರ ಐವತ್ತೇಳರ ಸಮಯದಲ್ಲಿ ನಮ್ಮ ಭಾರತವೇ ಅತ್ಯಂತ ಶ್ರೀಮಂತ ದೇಶ. ಯಾಕೆಂದ್ರೆ ಈ ಪ್ರಪಂಚದ ಜಿ ಡಿ ಪಿಯಲ್ಲಿ ನಮ್ಮ ಭಾರತದ ಕಾಂಟ್ರಿಬ್ಯೂಷನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಇತ್ತು. ಅದಕ್ಕಾಗಿಯೇ ಬೇರೆ ದೇಶದ ಕಣ್ಣುಗಳು ನಮ್ಮ ದೇಶದ ಮೇಲೆ ಬೀಳುತ್ತವೆ. ಟೆಕ್ಸ್ಟೈಲ್ಸ್, ಸ್ಪೈಸಸ್, ಸಾಲ್ಟ್, ಶುಗರ್ ಈ ರೀತಿ ಬಹಳಷ್ಟು ಆಹಾರ ಧಾನ್ಯಗಳನ್ನ ಮತ್ತು ಕಚ್ಚಾ ವಸ್ತುಗಳನ್ನ ನಮ್ಮ ಭಾರತ ಇತರ ದೇಶಗಳಿಗೆ ರಫ್ತು ಮಾಡ್ತಾ ಇತ್ತು. ಸೊ ಆ ಸಮಯದಲ್ಲಿ ಬ್ರಿಟಿಷರು ಒಂದು ಒಳ್ಳೆ ಉಪಾಯವನ್ನ ಹುಡುಕಿ ನಮ್ಮ ದೇಶಕ್ಕೆ ಟ್ಯಾಕ್ಸ್ ಕಟ್ಟದೆ ತಿರುಗಿ ನಮ್ಮ ಕೈಯಿಂದಲೇ ಟ್ಯಾಕ್ಸ್ ಅನ್ನ ವಸೂಲಿ ಮಾಡ್ತಾ ಇದ್ರು. ಅಂದ್ರೆ ಪ್ರತಿಯೊಬ್ಬರು ಕೂಡ ಬ್ರಿಟಿಷರ ಕೈ ಕೆಳಗೆ ಗುಲಾಮರಂತೆ ಕೆಲಸ ಮಾಡುವ ಹಾಗೆ ಮಾಡ್ತಾರೆ. ಇದರಿಂದ ನಮ್ಮ ದುಡ್ಡೆಲ್ಲ ಯು ಕೆ ದೇಶಕ್ಕೆ ಹೊರಟು ಬಿಡುತ್ತೆ. ಒಂದು ವೇಳೆ ಈ ರೀತಿ ನಡೆಯದೇ ಇದ್ದಿದ್ರೆ ಬಹಳಷ್ಟು ಕಂಪನಿಗಳು ಬಂದು ನಮ್ಮ ದೇಶದಲ್ಲಿ ವ್ಯಾಪಾರವನ್ನ ಮಾಡ್ತಾ ಇದ್ವು. ಆಗ ಟ್ಯಾಕ್ಸ್ ಗಳ ರೂಪದಲ್ಲಿ ಭಾರತಕ್ಕೆ ಬಹಳಷ್ಟು ದುಡ್ಡು ಬರ್ತಾ ಇತ್ತು. ಆಗಿನ ಸಮಯದಲ್ಲಿ ಚೀನಾ ದೇಶವೂ ಕೂಡ ಭಾರತದಂತೆ ತುಂಬಾ ಶ್ರೀಮಂತ ದೇಶವಾಗಿತ್ತು.
ಆದ್ರೆ ಅವರದ್ದು ಕ್ಲೋಸ್ಡ್ ಎಕಾನಮಿ. ಅಂದ್ರೆ ಬೇರೆ ದೇಶವರು ಬಂದು ಅವರ ದೇಶದಲ್ಲಿ ಕಂಪನಿಗಳನ್ನ ಇಡಬಾರ್ದು, ಅವರ ದೇಶದವರೇ ಕಂಪನಿಗಳನ್ನ ಇಡಬೇಕು ಎಂಬ ರೂಲ್ ಇತ್ತು. ಆದ್ರೆ ಭಾರತ ಓಪನ್ ಎಕಾನಮಿಯನ್ನ ಹೊಂದಿದೆ. ಅಂದ್ರೆ ಟ್ಯಾಕ್ಸ್ ಕಟ್ಟಿದ್ರೆ ಯಾರು ಬೇಕಾದ್ರೂ ಬಂದು ಬಿಸ್ನೆಸ್ ಮಾಡ್ಕೋಬಹುದು. ಸೊ ಈ ರೀತಿ ಕಂಪನಿಗಳ ಕಾರಣದಿಂದ ಭಾರತೀಯರ ಆದಾಯವೂ ಕೂಡ ಹೆಚ್ಚಾಗ್ತಾ ಇತ್ತು. ಯಾಕೆಂದ್ರೆ ಆಗಿನ ಸಮಯದಲ್ಲಿ ಈಗ ಇರುವ ಹಾಗೆ ಡಿಜಿಟಲ್ ಅಂಡ್ ಕ್ಯಾಶ್ ಪೇಮೆಂಟ್ಸ್ ಇರಲಿಲ್ಲ. ಬಂಗಾರ ಅಥವಾ ಬೆಳ್ಳಿಯ ಮೂಲಕವೇ ಪೇ ಮಾಡ್ತಾ ಇದ್ರು. ಸೊ ಬೇರೆ ದೇಶಗಳಲ್ಲಿರುವ ಬಂಗಾರ, ಬೆಳ್ಳಿ ಎಲ್ಲವೂ ಕೂಡ ಭಾರತಕ್ಕೆ ಬರ್ತಾ ಇತ್ತು. ಇದರಿಂದ ಭಾರತ ಎಲ್ಲಾ ದೇಶಗಳಿಗಿಂತ ಇನ್ನೂ ಜಾಸ್ತಿ ಶ್ರೀಮಂತ ದೇಶವಾಗ್ತಾ ಇತ್ತು. Number four, infrastructure and technology. ಬ್ರಿಟಿಷರು ಬರೋಕು ಮುಂಚೆ ನಮ್ಮ ದೇಶದಲ್ಲಿ ಅವರವರ ಸಂಸ್ಕೃತಿಗೆ ತಕ್ಕಂತೆ ತಮ್ಮ ತಮ್ಮ ನಿರ್ಮಾಣಗಳನ್ನ ನಿರ್ಮಿಸಿಕೊಂಡಿದ್ದಾರೆ. ಇಸ್ಲಾಂ ಧರ್ಮದ ರಾಜರು ತಮ್ಮ ಸ್ಟೈಲ್ ನಲ್ಲಿ ತಮ್ಮ ಹತ್ತಿರವಿರುವ ಟೆಕ್ನಾಲಜಿಯಿಂದ ಈ ರೀತಿ ನಿರ್ಮಿಸಿಕೊಂಡಿದ್ದಾರೆ. ಹಿಂದೂ ಧರ್ಮದ ರಾಜರು ತಮ್ಮ ಸ್ಟೈಲ್ ನಲ್ಲಿ ತಮ್ಮ ಹತ್ತಿರವಿರುವ ಟೆಕ್ನಾಲಜಿಯಿಂದ ಅದ್ಭುತವಾಗಿ ಈ ರೀತಿ ಕಟ್ಟಡಗಳನ್ನ ನಿರ್ಮಿಸಿಕೊಂಡಿದ್ದಾರೆ. ಆದ್ರೆ ಬ್ರಿಟಿಷರು ಬಂದು ಯುರೋಪಿಯನ್ ಸ್ಟೈಲ್ ಅನ್ನ ಪರಿಚಯ ಮಾಡ್ತಾರೆ. ಆದ್ರೆ ಪ್ರಸ್ತುತ ಈ ಪ್ರಪಂಚ ಪೂರ್ತಿ ಒಂದೇ ರೀತಿಯ ಟೆಕ್ನಾಲಜಿ ಉಪಯೋಗಿಸಿ ಬಿಲ್ಡಿಂಗ್ಸ್ ಗಳನ್ನ ಕಟ್ತಾ ಇದ್ದಾರೆ. ಸೊ ಬ್ರಿಟಿಷರು ಇದ್ರು ಅಥವಾ ಇರದೇ ಇದ್ರೂ ಕೂಡ ಇನ್ಫ್ರಾಸ್ಟ್ರಕ್ಚರ್ ಸ್ಟೈಲ್ ಮಾತ್ರ ನಮ್ಮ ದೇಶದಲ್ಲಿ ಈಗ ಇರುವ ರೀತಿಯಲ್ಲಿ ಇರ್ತಿತ್ತು. ಆದ್ರೆ ನಮ್ಮ ದೇಶ ಆಲ್ರೆಡಿ ಶ್ರೀಮಂತ ದೇಶವಾಗಿರೋದ್ರಿಂದ ಪ್ರಸ್ತುತ ಜಪಾನ್ ಮತ್ತು ಚೀನಾ ದೇಶದಲ್ಲಿ ಯಾವ ರೀತಿ ಇನ್ಫ್ರಾಸ್ಟ್ರಕ್ಚರ್ ಇದೆಯೋ ನಮ್ಮ ದೇಶದಲ್ಲೂ ಕೂಡ ಅದೇ ರೇಂಜ್ ನಲ್ಲಿ ಇರ್ತಿತ್ತು. ಇದ್ರ ಜೊತೆಗೆ ಸಂಸ್ಕೃತವೂ ಕೂಡ ನಮ್ಮ ಅಧಿಕೃತ ಭಾಷೆಯಾಗುವುದರಿಂದ ವೇದಗಳಲ್ಲಿರುವ ಟೆಕ್ನಾಲಜಿಯನ್ನ ನಮ್ಮವರು ಹೊರಗಡೆ ತೆಗೆದು ಟೆಕ್ನಾಲಜಿಯನ್ನ ಇನ್ನೂ ಬೆಳೆಸ್ತಾ ಇದ್ರು. ಎಜುಕೇಶನ್ ಕೂಡ ತುಂಬಾ ಡೆವಲಪ್ ಆಗೋದ್ರಿಂದ ಭಾರತದಲ್ಲಿ ಮ್ಯಾಕ್ಸಿಮಮ್ ಎಲ್ಲರೂ ಕೂಡ ಎಜುಕೇಟೆಡ್ ಆಗಿರ್ತಿದ್ರು. ಇದರಿಂದ ಹೊಸ ಹೊಸ ಇನ್ವೆನ್ಷನ್ಸ್ ಹೆಚ್ಚಾಗ್ತಾ ಇದ್ವು. ಆಗ ನಮ್ಮ ದೇಶ ಈ ಪ್ರಪಂಚದಲ್ಲೇ ಟೆಕ್ನಾಲಜಿಯಲ್ಲಿ ಅತ್ಯಂತ ಅಡ್ವಾನ್ಸ್ಡ್ ದೇಶವಾಗಿರ್ತಿತ್ತು. ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ ನಮ್ಮ ದೇಶದಲ್ಲಿರುವ ಲಿಟ್ರಸಿ ರೇಟ್ ಕೇವಲ ಹನ್ನೆರಡು ಪರ್ಸೆಂಟ್ ಮಾತ್ರವೇ ಇತ್ತು. ಬಟ್ ಅದೇ ಸಮಯದಲ್ಲಿ ಬೇರೆ ದೇಶಗಳ ಲಿಟ್ರಸಿ ರೇಟ್ ಸರಿಸುಮಾರು ತೊಂಬತ್ತು ಪರ್ಸೆಂಟ್ ಇತ್ತು. ಪ್ರಸ್ತುತ ಭಾರತದ literacy rate seventy seven percent ಇದೆ. ಸೊ ಈಗ ನಿಮ್ಗೆ ಅರ್ಥವಾಗಿರುತ್ತೆ ಬೇರೆ ದೇಶಗಳು ಯಾಕೆ ಅಷ್ಟು ಫಾಸ್ಟ್ ಆಗಿ ಡೆವಲಪ್ ಆಗಿವೆ ಅಂತ. ಒಂದ್ ವೇಳೆ ಮೊದಲಿನಿಂದಲೂ ಕೂಡ ನಮ್ಮ ದೇಶವನ್ನ ನಾವೇ ಆಳಿದ್ರೆ ಲಿಟ್ರಸಿ ರೇಟ್ ತುಂಬಾ ಜಾಸ್ತಿ ಇರ್ತಿತ್ತು. ಇದರಿಂದ ಡೆವಲಪ್ಮೆಂಟ್ ಕೂಡ ಅಷ್ಟೇ ವೇಗವಾಗಿ ಜಾಸ್ತಿ ಆಗ್ತಾ ಇತ್ತು. ಬಹಳಷ್ಟು ಜನ ಹೇಳ್ತಾ ಇರ್ತಾರೆ ಬ್ರಿಟಿಷರು ಆಳೋದ್ರಿಂದಲೇ ನಾವು ಮಾಡರ್ನೈಸ್ ಆಗಿದೀವಿ ಅಂತ. ಬಟ್ ಅಲ್ಲ, ಇಲ್ಲಿಯವರೆಗೆ ಜಪಾನ್ ದೇಶವನ್ನ ಯಾರೂ ಕೂಡ ಆಕ್ರಮಿಸಿಲ್ಲ. ಆದ್ರೆ ಪ್ರಸ್ತುತ ಜಪಾನ್ ಹೇಗಿದೆ ಎಂಬುದನ್ನ ನೀವೇ ಕಣ್ಣಾರೆ ನೋಡ್ಬೋದು. ತುಂಬಾ ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನ ಜಪಾನ್ ದೇಶವೇ ಹೊಂದಿದೆ. ಸೊ ನಮ್ಮನ್ನ ಬ್ರಿಟಿಷರು ಆಳದೇ ಇದ್ದಿದ್ರು ಕೂಡ ನಮ್ಮ ದೇಶ ಟೆಕ್ನಾಲಜಿಯಲ್ಲಿ ಜಪಾನ್ ದೇಶದಂತೆ ತುಂಬಾ ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನ ಹೊಂದಿರ್ತಿತ್ತು. Number five, maps. ನಿಜ ಹೇಳಬೇಕು ಅಂದ್ರೆ ಒಂದು ಸಮಯದಲ್ಲಿ ಭಾರತ ದೇಶವೇ ಅಲ್ಲ. ಈಗ ನೀವು ಪ್ರಸ್ತುತ ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು ಮೂರನೇ ಶತಮಾನದಲ್ಲಿರುವ ಮೌರ್ಯರ ಸಾಮ್ರಾಜ್ಯ. ನೆಕ್ಸ್ಟ್ ಇದು ಎಂಟನೇ ಶತಮಾನದಲ್ಲಿರುವ ಗುಪ್ತರ ಸಾಮ್ರಾಜ್ಯ ಅಂಡ್ ಇದು ಹದಿನೆಂಟನೇ ಶತಮಾನದಲ್ಲಿರುವ ಮೊಘಲರ ಸಾಮ್ರಾಜ್ಯ. ಸೊ ಇವೆಲ್ಲವನ್ನೂ ಗಮನಿಸಿದ್ರೆ ಭಾರತ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಗಳು ಒಂದು ಸಮಯದಲ್ಲಿ ಒಂದಾಗಿಯೇ ಇದ್ವು. ದಕ್ಷಿಣ ಭಾರತವೆಲ್ಲ ಒಂದು ಸಾಮ್ರಾಜ್ಯವಾಗಿದ್ರೆ ಉತ್ತರ ಭಾರತವೆಲ್ಲ ಒಂದೇ ಸಾಮ್ರಾಜ್ಯವಾಗಿತ್ತು. ಅದೇ ರೀತಿ ಈಶಾನ್ಯ ರಾಜ್ಯಗಳು ಒಂದು ಸಾಮ್ರಾಜ್ಯವನ್ನ ಏರ್ಪಡಿಸಿಕೊಂಡಿದ್ವು. ಆದ್ರೆ ಬ್ರಿಟಿಷರು ಬಂದು ಇವೆಲ್ಲವನ್ನು ಕೂಡ ಒಗ್ಗೂಡಿಸಿ ಭಾರತವನ್ನಾಗಿ ಬದಲಾಯಿಸಿದ್ದಾರೆ. ಒಂದು ವೇಳೆ ಬ್ರಿಟಿಷರು ನಮ್ಮನ್ನ ಆಳದೇ ಇದ್ದಿದ್ರೆ ಉತ್ತರ ಭಾರತ ಅಂದ್ರೆ ಪ್ರಸ್ತುತ ಇರುವ ಉತ್ತರ ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ ಇವೆಲ್ಲವೂ ಸೇರಿ ಒಂದು ದೇಶವಾಗಿರ್ತಿತ್ತು. ದಕ್ಷಿಣ ಭಾರತ ಇನ್ನೊಂದು ದೇಶವಾಗ್ತಾ ಇತ್ತು. ಈಶಾನ್ಯ ರಾಜ್ಯಗಳೆಲ್ಲ ಸೇರಿ ಬರ್ಮಾ ಮತ್ತು ಮಯನ್ಮಾರ್ ಜೊತೆ ಸೇರಿ ಬೇರೆ ದೇಶಗಳಾಗಿರ್ತಿದ್ವು. ಬ್ರಿಟಿಷರು ಭಾರತವನ್ನ ಆಕ್ರಮಿಸಲು ಶುರು ಮಾಡಿದ್ದು ಸಾವಿರದ ಏಳ್ನೂರ ಐವತ್ತೇಳರಲ್ಲಿ. ಸಾವಿರದ ಏಳ್ನೂರ ಐವತ್ತೇಳಕ್ಕೂ ಮುಂಚೆ ನಮ್ಮ ದೇಶ ಹೇಗಿತ್ತು ಎಂಬುದನ್ನ ಈಗ ನೋಡೋಣ. ಉತ್ತರ ಭಾಗವೆಲ್ಲ ಮರಾಠರ ಕೈಯಲ್ಲಿತ್ತು. ಆಂಧ್ರ ಪ್ರದೇಶ, ಒರಿಸ್ಸಾ, ತಮಿಳುನಾಡಿನ ಸ್ವಲ್ಪ ಭಾಗ ಕರ್ನಾಟಿಕ್ ನವಾಬ್ಸ್ ಕೈಯಲ್ಲಿತ್ತು. ಈಗಿನ ಕರ್ನಾಟಕ ಅಂದ್ರೆ ಮೈಸೂರು ರಾಜ್ಯ ಟಿಪ್ಪು ಸುಲ್ತಾನ್ನ ಕೈಯಲ್ಲಿತ್ತು. ತೆಲಂಗಾಣ ನಿಜಾಂ ನವಾಬನ ಕೈಯಲ್ಲಿತ್ತು. ಕೇರಳ ಟ್ರಾವಂಕೂರ್ ರಾಜನ ಕೈಯಲ್ಲಿತ್ತು. ಅದೇ ರೀತಿ ಮದ್ರಾಸ್, ಮಚಿಲಿಪಟ್ನ, ಕಲ್ಕತ್ತಾಗಳಲ್ಲಿ ಬ್ರಿಟಿಷರು ಫ್ಯಾಕ್ಟರಿಗಳನ್ನ ಇಟ್ಕೊಂಡು ಬಿಸ್ನೆಸ್ ಗಳನ್ನ ಮಾಡಿಕೊಳ್ತಾ ಇದ್ರು. ಪಾಂಡಿಚೇರಿ, ಯಾನಂ ಮತ್ತು ಚಂದ್ರನಾಗೂರ್ನಲ್ಲಿ ಫ್ರೆಂಚ್ ರವರು ಫ್ಯಾಕ್ಟರಿಗಳನ್ನ ಇಟ್ಕೊಂಡು ವ್ಯಾಪಾರವನ್ನ ಮಾಡ್ತಾ ಇದ್ರು. ಕೊಚ್ಚಿ, ಗೋವಾ, ದಮನ್ ಅಂಡ್ ದಿಯು, ದಾದ್ರಾ ಮತ್ತು ನಾಗರ್ ಹವೇಲಿಯಲ್ಲಿ ಪೋರ್ಚುಗೀಸರು ಫ್ಯಾಕ್ಟರಿಗಳನ್ನ ಇಟ್ಕೊಂಡು ಬಿಸ್ನೆಸ್ ಮಾಡಿಕೊಳ್ತಾ ಇದ್ರು. ಈ ರೀತಿ ನಮ್ಮ ಭಾರತ ಸಾವಿರದ ಏಳ್ನೂರ ಐವತ್ತೇಳಕ್ಕೂ ಮುಂಚೆ ಇತ್ತು. ಆದ್ರೆ ಆಗಿನಿಂದ ಬ್ರಿಟಿಷರು ಭಾರತವನ್ನ ಆಕ್ರಮಿಸಲು ಶುರು ಮಾಡ್ತಾರೆ. ಒಂದು ವೇಳೆ ಅವರು ಈ ರೀತಿ ಮಾಡದೇ ಇದ್ದಿದ್ರೆ ಏನಾಗ್ತಾ ಇತ್ತು ಗೊತ್ತಾ? ಒಂದ್ಸಲ ಈ ಮ್ಯಾಪ್ ನೋಡಿ. ಇದನ್ನ ನೋಡ್ತಾ ಇದ್ರೆ ಮರಾಠ ರಾಜರು ತುಂಬಾ ಪವರ್ಫುಲ್ ಎಂದು ತಿಳಿದು ಬರುತ್ತೆ. ಸೊ ಒಂದು ವೇಳೆ ಬ್ರಿಟಿಷರು ಇಲ್ಲದೆ ಇದ್ದಿದ್ರೆ ಮರಾಠ ರಾಜರು ನಿಜಾಂ ನವಾಬರನ್ನ, ಟಿಪ್ಪು ಸುಲ್ತಾನ್ ರಾಜ್ಯವನ್ನ ಆಕ್ರಮಿಸಿಕೊಳ್ತಾ ಇದ್ರು. ಅದೇ ರೀತಿ ಕರ್ನಾಟಕ ನವಾಬರನ್ನ ಮತ್ತು ಕೇರಳ ರಾಜ್ಯದ ಟ್ರಾವೆಂಕೂರ್ ರಾಜರನ್ನ ಸೋಲಿಸಿ ಎಲ್ಲಾ ಭೂಭಾಗವನ್ನ ಆಕ್ರಮಿಸಿಕೊಳ್ತಾ ಇದ್ರು. ಈ ರೀತಿ ದೇಶವನ್ನ ಪೂರ್ತಿಯಾಗಿ ಒಂದೇ ಸಾಮ್ರಾಜ್ಯವಾಗಿ ಮಾಡ್ತಾ ಇದ್ರು. ಆಗ ದೇಶ ಪೂರ್ತಿ ಕೇವಲ ಹಿಂದೂಯಿಸಂ ಮಾತ್ರವೇ ಇರ್ತಿತ್ತು. ಸೊ ಈ ವಿಡಿಯೋವನ್ನ ನೋಡಿದ ನಂತರ ಇನ್ನೂ ಕೆಲವು interesting facts ಗಳ ಬಗ್ಗೆ ತಿಳ್ಕೋಬೇಕು ಎಂಬ ಆಸಕ್ತಿ ಖಂಡಿತ ನಿಮ್ಮಲ್ಲಿ ಉಂಟಾಗಿರುತ್ತೆ. ಅವೇನಂದ್ರೆ, ಬ್ರಿಟಿಷರು ಹೇಗೆ ಭಾರತವನ್ನ ಆಕ್ರಮಿಸಿಕೊಂಡ್ರು, ಬ್ರಿಟಿಷರು ಭಾರತವನ್ನ ಹೇಗೆ ಆಳಿದ್ರು, ಬ್ರಿಟಿಷರು ನಮ್ಮ ದೇಶವನ್ನ ಯಾಕೆ ಬಿಟ್ಟು ಹೋದ್ರು, ಒಂದು ವೇಳೆ ಬ್ರಿಟಿಷರು ನಮ್ಮ ದೇಶವನ್ನ ಬಿಟ್ಟು ಹೋಗದೇ ಇದ್ದಿದ್ರೆ ಏನ್ ನಡೀತಾ ಇತ್ತು, ಬ್ರಿಟಿಷರು ನಮ್ಮ ದೇಶವನ್ನ ಯಾಕೆ ಬಿಟ್ಟು ಹೋದ್ರು, ಈ ರೀತಿ ಇಂತಹ ಟಾಪಿಕ್ ಗಳ ಮೇಲೆ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ತಪ್ಪದೆ ಈ ವಿಡಿಯೋವನ್ನ ನೋಡಿ. ಇದರಲ್ಲಿ ಇಂತಹ ಎಲ್ಲಾ ಟಾಪಿಕ್ ಗಳನ್ನ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ. ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.